ಓಕೆ, ಆತ್ಮೀಯ ವಿದ್ಯಾರ್ಥಿಗಳು, ತಮ್ಮೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದ ಕೋಚಿಂಗ್ ಕ್ಲಾಸ್ ತೆಲಸಂಗ ಸ್ವಾಗತ. ಸೊ ಈಗಾಗಲೇ ನಾವು ಹಿಂದಿನ ಒಂದು ತರಗತಿಗಳಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ನೋಡಿದ್ದೀವಿ. ಅಧ್ಯಾಯ ಕೂಡ ಅದು ಕಂಪ್ಲೀಟ್ ಆಗೈತಿ. ಸೊ ಇವತ್ತೇನಪ್ಪ ಅದರ ಮುಂದಿಂದ ನಮ್ಮ ಅಧ್ಯಾಯ ಏನಪ್ಪ 11ನೇದು ಅಧ್ಯಾಯ ಆಗಿರ್ತಕ್ಕಂಥದ್ದು ತ್ರಿಕೋನಮಿತಿ ಕೆಲವು ಅನ್ವಯಗಳು, ಅಂದರೆ ಸಮ್ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ. ಭಾಳಷ್ಟು ಈಸಿ ಆಗಿರ್ತಕ್ಕಂಥದ್ದು ಮತ್ತು ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಧ್ಯಾಯ ಐತಿ. ಸೊ ಇದು ಜಾಸ್ತಿ ಯೂಸಸ್ ಆಗಿದ್ದು ನಿಮ್ಗೆಲ್ಲ ಆಲ್ಮೋಸ್ಟ್ ನಮ್ಗೆ ಗೊತ್ತದ. ಏನಪ್ಪ ಅಂದ್ರೆ ಅತಿ ಹೆಚ್ಚು ಏನಪ್ಪ ಭಾಳಷ್ಟು ದೂರ ಏನಪ್ಪ ಅಳಿಲಾಗಿರ್ತಕ್ಕಂಥ ಎತ್ತರಗಳು ಇರ್ತಕ್ಕಂಥ ಎತ್ತರಗಳು ಆಗಿರೋ ದೂರಗಳನ್ನ ಕಂಡ್ಯಾಕ, ಅಥವಾ ಯಾವುದೇ ಗ್ರಹಗಳ ನಡುವಿನ ಅಂತರಗಳಾಗಿರಲಿ, ಅಥವಾ ಏನಪ್ಪ ಅಂದ್ರೆ ಈ ಬಹುಮಹಡಿಯ ಕಟ್ಟಡಗಳಾಗಿರ್ಬೋದು, ಅಥವಾ ಕುತುಬ್ ಮಿನಾರ್ ಆಗಿರ್ಬೋದು, ಚಾರ್ ಮಿನಾರ್ ಆಗಿರ್ಬೋದು, ಇವುಗಳ ಎತ್ತರವನ್ನು ಕಂಡ್ಯಾಕ ಏನಪ್ಪ ಅಂದ್ರೆ ಈ ತ್ರಿಕೋನಮಿತಿಯ ಏನಪ್ಪ ಅನ್ವಯಗಳನ್ನ ಏನಪ್ಪ ಅಂದ್ರೆ ಆ ಲೆಕ್ಕಗಳನ್ನ ಅನುಪಾತಗಳನ್ನು ಉಪಯೋಗಿಸಿ ಏನಪ್ಪ ಅಂದ್ರೆ ಯಾವುದೇ ರೀತಿ ಈ ಅಳತೆ ಪಟ್ಟಿಗೆ ಸಹಾಯ ಇಲ್ಲದಾರ್ದ ಏನಪ್ಪ ಕಂಡ್ಯಾಕ ಇದೊಂದು ಯೂಸ್ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಈ ಅನ್ವಯದ್ರೊಳಗಡೆ ಏನು ಕಲಿಬೇಕಂದ್ರೆ ಯಾವುದೇ ಒಂದು ವಸ್ತುವಿನ ಎತ್ತರ ಆಗಿರಲಿ ಅಥವಾ ಏನಪ್ಪ ಅಂದ್ರೆ ಆ ವಸ್ತು ಎಷ್ಟು ದೂರದಾಗ ಐತಿ ಅಂತಕ್ಕಂಥದ್ದನ್ನು ಕಂಡುಹಿಡಿಬೋದು. ಅದಕ್ಕಿಂತ ಮುಂಚೆ ನಮ್ಗೆ ಇಲ್ಲಿ ಗೊತ್ತಾಗಿರ್ಬೇಕಾಗಿದ್ದ ಒಂದು ಕೆಲವೊಂದಿಷ್ಟು ಅಂಶಗಳು ಅದಾವು. ಸೊ ಯಾವ್ಯಾವಪ್ಪ ಅಂತಂದ್ರೆ ಒಂದು ದೃಷ್ಟಿ ರೇಖೆ, ಇನ್ನೊಂದು ಕ್ಷಿತಿಜ ಮಟ್ಟ, ಇದನ್ನ ಏನಂತ ಕರಿತೀವಿ? ಅಡ್ಡ ರೇಖೆ ಅಂತ ಕರಿತೀವಿ ನಾವು. ಅದರ ದೃಷ್ಟಿ ರೇಖೆ ಅಂತಂದ್ರೆ ಮೊದಲು ಹೇಳ್ತೀವಿ ನಾವು. ದೃಷ್ಟಿ ರೇಖೆ ಅಂದ್ರೆ ಲೈನ್ ಆಫ್ ಸೈಟ್ ಅಂತ ಕರಿತೀವಿ ನಾವು ಇಂಗ್ಲೀಷ್ ಒಳಗಡೆ ದೃಷ್ಟಿ ರೇಖೆ. ದೃಷ್ಟಿ ರೇಖೆ ಅಂದ್ರೆ ವೀಕ್ಷಕನ ಕಣ್ಣಿಂದ ವೀಕ್ಷಕನು ವೀಕ್ಷಿಸುತ್ತಿರುವ ವಸ್ತುವಿನ ಮೇಲೆ ಇರ್ತಕ್ಕಂಥ ಒಂದು ಬಿಂದುವನ್ನು ಸೇರಿಸುವ ರೇಖೆಗೆ ಅಂತ ಕರಿತೀವಿ ನಾವು ದೃಷ್ಟಿ ರೇಖೆ. ಫಾರ್ ಎಕ್ಸಾಂಪಲ್ ಇಲ್ಲಿ ವೀಕ್ಷಕನ ಕಣ್ಣು, ಈ ಕಣ್ಣಿಂದ ಫಾರ್ ಎಕ್ಸಾಂಪಲ್ ಒಂದು ವಸ್ತು, ಇಲ್ಲಿ ಒಂದು ವಸ್ತು ಐತಿ ಅಂತ ಬರ್ರಿ, ಇದು ಕಪ್ ಐತಿ ಅಂತ ಬರ್ರಿ. ಈ ಕಪ್ಪನ್ನು ನೋಡಿದ್ರೆ ಇಲ್ಲಿ ಮೇಲೆ ಇರ್ತಕ್ಕಂಥ ಬಿಂದು, ವೀಕ್ಷಕನು ವೀಕ್ಷಿಸುತ್ತಿರುವ ಏನಪ್ಪ ಇದು ಕಣ್ಣಿಂದ ಏನಪ್ಪ ಅಂದ್ರೆ ವಸ್ತುವಿನ ಮೇಲೆ ಇರ್ತಕ್ಕಂಥ ಬಿಂದುವನ್ನು ಸೇರಿಸುವ ರೇಖಾಖಂಡವನ್ನು, ಇದೇ ರೇಖಾಖಂಡವನ್ನು ನಾವು ಏನು ಕರಿತೀವಿ? ದೃಷ್ಟಿ ರೇಖೆ ಅಂತ ಕರಿತೀವಿ. ದೃಷ್ಟಿ ರೇಖೆ ಅಂದ್ರೆ ವೀಕ್ಷಕನ ಕಣ್ಣಿಂದ ವೀಕ್ಷಿಸುತ್ತಿರುವ ವೀಕ್ಷಕನ ಕಣ್ಣಿನ ಮೇಲೆ ಇರ್ತಕ್ಕಂಥ ಒಂದು ಬಿಂದು ಮತ್ತು ಆ ವಸ್ತು ನೋಡ್ತಾನ ವಸ್ತುವಿನ ಮೇಲೆ ಇರ್ತಕ್ಕಂಥ ಬಿಂದುವನ್ನು ಜಾಯಿನ್ ಮಾಡ್ತಕ್ಕಂಥ ಅಂದ್ರೆ ಸೇರ್ಸಕ್ಕಂಥ ಒಂದು ರೇಖಾಖಂಡಕ್ಕೆ ಏನಂತ ಕರಿತೀವಿ ನಾವು? ದೃಷ್ಟಿ ರೇಖೆ ಅಂತಕ್ಕಂಥದ್ದು ಕರಿತೀವಿ. ಸೊ ಈಗ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಕ್ಷಿತಿಜ ಸೂಚಕ, ಕ್ಷಿತಿಜ ರೇಖೆ ಅಂತಕ್ಕಂಥದ್ದು ಎಕ್ಸ್ ಅಕ್ಷ ಅಂದ್ರೆ ಭೂಮಿಗೆ ಸಮಾಂತರವಾಗಿರ್ತದೆ. ಇದೇನಪ್ಪ ಕ್ಷಿತಿಜ ಮಟ್ಟ ಅಥವಾ ಏನಂದ್ರೆ ಅಡ್ಡ ರೇಖೆ ಅಂತ ಕರಿತೀವಿ ನಾವು. ದೃಷ್ಟಿ ರೇಖೆ ಅಂದ್ರೆ ವೀಕ್ಷಕನು ವೀಕ್ಷಿಸುತ್ತಿರ್ತಾನೆ, ವೀಕ್ಷಕನ ಕಣ್ಣಿನಿಂದ ಕಣ್ಣಿನ ಮೇಲಿರ್ತಕ್ಕಂಥ ಬಿಂದು ಕಣ್ಣು ಮತ್ತು ವೀಕ್ಷಿಸುತ್ತಿರುವ ಏನು ವಸ್ತು ಇರೋದಿಲ್ಲ ಆ ವಸ್ತುವಿನ ಮೇಲಿರ್ತಕ್ಕಂಥ ಬಿಂದುವನ್ನು ಸೇರಿಸುವ ರೇಖಾಖಂಡಕ್ಕೆ ಅಂತ ಕರಿತೀವಿ ನಾವು? ದೃಷ್ಟಿ ರೇಖೆ ಅಂತ ಕರಿತೀವಿ. ಸೊ ಹಾಗಾದ್ರೆ ಇಲ್ಲಿ ಏನು ಬರ್ತಾವಂದ್ರೆ ಈ ಟ್ರಿಗ್ನೋಮೆಟ್ರಿ ಉನ್ನತ ಕೋನ ಮತ್ತು ಅವನತ ಕೋನ ಅಂತ ಬರ್ತಾವೆ. ಯಾವ್ದ್ರಿ? ಉನ್ನತ ಮತ್ತು ಅವನತ ಕೋನಗಳಂತ ಬರ್ತಾವೆ. ಸೊ ಉನ್ನತ ಕೋನ ಅಂತಂದ್ರೆ ಏನು, ಅವನತ ಕೋನ ಅಂತಕ್ಕಂಥದ್ದು ಏನು? ಸೊ ಇಲ್ಲಿ ನಾವು ನೋಡೋದಾದ್ರೆ ಇಲ್ಲೊಂದು ನಿಮ್ಗೆ ಸ್ಮಾಲ್ ಡಯಾಗ್ರಾಮ್ ಹೇಳ್ತೀನಿ, ಇಲ್ಲಿ ನೋಡ್ರಿ.
ಎಲ್ಲ ಚಿತ್ರ ನೋಡತ್ತಿರ್ಬೋದು ಇಲ್ಲಿ. ಸೊ ಇಲ್ಲಿ ಏನಪ್ಪ ಅಂದ್ರೆ ಒಂದು 20 ಮೀಟರ್ ಇರ್ತಕ್ಕಂಥ ಹೈಟ್ ಬಿಟ್ಬಿಡ್ರಿ. ಇಲ್ಲೊಂದು ಬಿಲ್ಡಿಂಗ್ ಐತಿ, ಇದೊಂದು ಬಿಲ್ಡಿಂಗ್ ಐತಿ. ಸೊ ಇಲ್ಲಿ ಏನಪ್ಪ ಅಂದ್ರೆ ವ್ಯಕ್ತಿ ಇಲ್ಲಿ ನಿಂತಾನ. ವ್ಯಕ್ತಿ ಇಲ್ಲಿ ನಿಂತಂದ್ರೆ ಈ ವೀಕ್ಷಕನ ಕಣ್ಣು ಅಂದ್ರೆ ಇಲ್ಲಿ ಏನಪ್ಪ ಎತ್ತರ ಕನ್ಸಿಡರ್ ಮಾಡಂಗಿಲ್ಲ. ಎತ್ತರ, ವ್ಯಕ್ತಿ ಎತ್ತರ ಕೊಟ್ಟಿರ್ಲಿಕ್ಕಂದ್ರೆ ಆ ವ್ಯಕ್ತಿನ ಒಂದು ಬಿಂದು ಅಂತೇಳಿ ನಾವು ಏನಪ್ಪ ಅಂತಂದ್ರೆ ಗಣನೆಗೆ ತೆಗೆದುಕೊಳ್ಬೇಕು. ಇಲ್ಲಿ ನಿಂತಾನವ. ಸೊ ಈ ಭೂಮಿಗೆ ಅಡ್ಡವಾಗಿರ್ತಕ್ಕಂದ್ರೆ ಇದ ಏನಪ್ಪ ಅಂದ್ರೆ ಅಡ್ಡ ರೇಖೆ ಅಥವಾ ಕ್ಷಿತಿಜ ರೇಖೆ ಅಂತ ಕರಿತೀವಿ. ಇದು ಅಡ್ಡ ರೇಖೆ ಇದು. ಈ ಅಡ್ಡ ರೇಖೆ ಏನಪ್ಪ ಅಂದ್ರೆ ಅಡ್ಡ ರೇಖೆ ಇದು ತೆಗೆದುಕೊಂಡಾಗ ಇದು ನಮ್ದು ಅಡ್ಡ ರೇಖೆ ಆಗಿರ್ತದೆ ಇದು. ಸೊ ದೃಷ್ಟಿ ರೇಖೆ ಅಂದ್ರೆ ವೀಕ್ಷಕ ಇಲ್ದಣ, ವೀಕ್ಷಕ ಇದು ಬಿಂದು ಈ ಬಿಲ್ಡಿಂಗ್ ತುದಿ ನೋಡತ್ತಾನ, ಇಲ್ಲಿ ನೋಡ್ರಿ. ಇದು ಏನಪ್ಪ ಅಂದ್ರೆ ನಮ್ಮ ದೃಷ್ಟಿ ರೇಖೆ ಇದು. ಇದ್ಯಾವುದು? ದೃಷ್ಟಿ ರೇಖೆ, ಲೈನ್ ಆಫ್ ಸೈಟ್ ಅಂತ ಕರಿತೀವಿ. ಹಾಗಾದ್ರೆ ಇದೇನದ? ಅಡ್ಡ ಸಮಾಂತರ ರೇಖೆ ಇದೆ, ಅಡ್ಡ ರೇಖೆ ಐತಿ. ಸೊ ಇದೇನಪ್ಪ, ಇದು ಕೂಡ ದೃಷ್ಟಿ ರೇಖೆ. ಇದು ಮೇಲ್ಗಡೆ ನೋಡಬೇಕಾದ್ರೆ ಇದು ದೃಷ್ಟಿ ರೇಖೆ ಆಕೈತಿ. ಸೊ ಅದ ಒಂದು ವೇಳೆ ಇದು ಬಿಲ್ಡಿಂಗ್ ಬಹುಮಹಡಿ ಕಟ್ಟಡ ಐತಪಿ. ಈ ಕಟ್ಟಡದ ಮೇಲ್ ತುದಿ ನೋಡ್ಬೇಕಾದ್ರೆ ಅವ ತನ್ನ ತಲೆಯನ್ನು ಏನು ಮಾಡಬೇಕು? ಮೇಲ್ಗಡೆ ಎತ್ತಬೇಕಪ್ಪಿ. ಸೊ ಇಲ್ಲಿ ನೋಡೋದನ್ನ ಅದ ಒಂದು ವೇಳೆ ಈ ಕೆಳಗಡೆ ಇರ್ತಕ್ಕಂಥ ಬಹುಮಹಡಿ ಎತ್ತರದ ಕಟ್ಟಡದ ಪಾದ ನೋಡ್ಬೇಕಾದ್ರೆ ಸ್ವಲ್ಪ ಏನಪ್ಪ ತಲೆ ಕೆಳಗೆ ಮಾಡ್ಬೇಕಾದ್ರೆ ಇದು ಏನಪ್ಪ ಅಂದ್ರೆ ಇದು ಕೂಡ ದೃಷ್ಟಿ ರೇಖೆನ. ಸೊ ಇದು ಯಾವ್ದು ಗೊತ್ತಾಗೈತೆ ನಿಮ್ಗೆ? ಇದು ಅಡ್ಡ ರೇಖೆ. ಇದು ಯಾವುದು? ದೃಷ್ಟಿ ರೇಖೆ. ಇದು ಕೂಡ ದೃಷ್ಟಿ ರೇಖೆ. ಸೊ ಇಲ್ಲಿ ಎರಡು ಸಂದರ್ಭ ಏನಪ್ಪ, ಎರಡು ರೀತಿಯ ಕೋನಗಳು ಉಂಟಾಗ್ಯಾವ. ಒಂದೇನು ಬಂದ್ರೆ ಉನ್ನತ ಕೋನ ಅಂತಕ್ಕಂಥ ಬರಿತೀವಿ ನಾವು. ಉನ್ನತ ಕೋನ, ಆ್ಯಂಗಲ್ ಆಫ್ ಎಲಿವೇಶನ್, ಉನ್ನತ ಕೋನ. ಉನ್ನತ ಕೋನ ಅಂತಂದ್ರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಮೇಲೆತ್ತಿದ ಸಂದರ್ಭದಲ್ಲಿ, ಒಂದು ವಸ್ತು ನೋಡಬೇಕಾದ್ರೆ ನಮ್ಮ ತಲೆಯನ್ನು ಮೇಲೆತ್ತಿದ ಸಂದರ್ಭದಲ್ಲಿ ಅಡ್ಡ ರೇಖೆ ಮತ್ತು ದೃಷ್ಟಿ ರೇಖೆ ನಡುವೆ ಉಂಟಾಗುವ ಕೋನವನ್ನು ಉನ್ನತ ಕೋನ ಎನ್ನುತ್ತೇವೆ. ಉನ್ನತ ಕೋನ ಫಾರ್ ಎಕ್ಸಾಂಪಲ್ 30 ನೋಡ್ರಿ. ಇದೇನಪ್ಪ ಅಂದ್ರೆ ಇದು ಗ್ರೀನ್ ಕಲರ್ ಲೈನ್ ಇದ್ರೆ ಅಡ್ಡ ರೇಖೆ ಐತಿ. ಈ ಅಡ್ಡ ರೇಖೆ ಇದೆ ಏನಪ್ಪ ಅಂದ್ರೆ ಅಡ್ಡ ರೇಖೆ ಅಂದ್ರೆ ಕ್ಷಿತಿಜ ದೂರ ಅಂತ ಕರಿತೀವಿ. ಸೊ ನಾವು ವಸ್ತುವಿನ ಬಿಲ್ಡಿಂಗ್ ಈ ತುದಿಯನ್ನು ನೋಡ್ಬೇಕೈತಿ. ಹಾಗಾದ್ರೆ ನಾ ತಲೆಯನ್ನು ಮೇಲೆ ಎತ್ತೀನಿ, ಇದು ಅಡ್ಡ ರೇಖೆ, ಇದೇನಪ್ಪ ಅಂದ್ರೆ ದೃಷ್ಟಿ ರೇಖೆ. ಇವುಗಳ ನಡುವೆ ಉಂಟಾಗಿ ಇದು ಏನಪ್ಪ ಅಂದ್ರೆ ಉನ್ನತ ಕೋನ, ಆ್ಯಂಗಲ್ ಆಫ್ ಎಲಿವೇಶನ್ ಅಂತ ಕರಿತೀವಿ, ಉನ್ನತ ಕೋನ ಅಂತ ಕರಿತೀವಿ. ಹಾಗಾದ್ರೆ ಅವನತ ಕೋನ ಅಂತಂದ್ರೆ ಅಲ್ಲಿ ಉನ್ನತ ಅವನತ, ಉನ್ನತರ ಮ್ಯಾಗ ಅವನತ ಅಂದ್ರೆ ಕೆಳಗಡೆ, ಅದರ ಅಪೋಸಿಟ್ ವರ್ಡ್. ಅವನತ ಕೋನ ಅಂತಂದ್ರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಕೆಳಗಿಳಿಸಿದ ಸಂದರ್ಭದಲ್ಲಿ ದೃಷ್ಟಿರೇಖೆ ಮತ್ತು ಅಡ್ಡರೇಖೆ ಅಥವಾ ಅಡ್ಡರೇಖೆ ಮತ್ತು ದೃಷ್ಟಿರೇಖೆಗಳ ನಡುವೆ ಉಂಟಾಗುವ ಕೋನವನ್ನು ಏನು ಕರಿತೀವಿ ನಾವು? ಅವನತ ಕೋನ ಅಂತ ಕರಿತೀವಿ. ಹಾಗಾದ್ರೆ ಇದು ಅವನತ ಕೋನ ನಮ್ಮದು, ಇದು ಅವನತ ಕೋನ.
ಸೊ ಹಾಗಾದ್ರೆ ನಮ್ಮ ತಲೆ ಮೇಲೆ ಎತ್ತಿರೋ ಸಂದರ್ಭದಲ್ಲಿ ಅಡ್ಡ ರೇಖೆ ಇರ್ತೈತಿ ಮತ್ತು ದೃಷ್ಟಿ ರೇಖೆ. ಸೊ ಹಾಗಾದ್ರೆ ನಮ್ಗಿಂತ ಹೆಚ್ಚಿನ, ನಮ್ಗೆ ಎತ್ತರವಾಗಿರ್ತಕ್ಕಂತಹ ವಸ್ತುಗಳು ನೋಡ್ಬೇಕಾದ್ರೆ ನಮ್ಮ ತಲೆಯನ್ನು ಏನು ಮಾಡ್ಬೇಕಾಯ್ತು? ನಾವು ಮೇಲೆ ನೋಡ್ಬೇಕಾಗೈತಿ. ಸೊ ಅವಾಗ ಏನಪ್ಪ ಅಂದ್ರೆ ಉಂಟಾಗೋ ಕೋನ ಉನ್ನತ ಕೋನ. ಹಾಗಾದ್ರೆ ನಮ್ಮ ತಲೆಯನ್ನು ಕೆಳಗಿಳಿಸಿದ ಸಂದರ್ಭದಲ್ಲಿ ಇದು ಅಡ್ಡ ರೇಖೆ, ಇದು ದೃಷ್ಟಿ ರೇಖೆ, ಇವುಗಳ ನಡುವೆ ಉಂಟಾಗಿರ್ತಕ್ಕಂಥ ಕೋನ ಯಾವುದಪ್ಪ ಅಂದ್ರೆ ಅವನತ ಕೋನ. ಒಂದು ತಲೆ ನೆನಪಿರಲಿ, ಯಾವಾಗಲೂ ಉನ್ನತ ಕೋನವು ಅವನತ ಕೋನಕ್ಕೆ ಸಮನಾಗಿರೋದು. ಇದೊಂದು ಸ್ವಲ್ಪ ತಲೆ ನೆನಪಿರಬೇಕು. ಉನ್ನತ ಕೋನವು ಅವನತ ಕೋನಕ್ಕೆ ಏನಾಗಿರೋದು? ಸಮನಾಗಿರೋದು. ಒಂದು ಡಯಾಗ್ರಾಮ್ ಕೊಟ್ಟಿದ್ದ. ಜೊತೆಗೆ ವ್ಯಕ್ತಿ ಹೈಟ್ ಕೊಟ್ಟಿದ್ರಂದ್ರ ಅಪ್ಪಿ, ವ್ಯಕ್ತಿ ಹೈಟ್ ಕೊಟ್ಟಿದ್ರಂದ್ರ, ಕೊಟ್ಟಿರ್ಲಿಕ್ಕೆ ವ್ಯಕ್ತಿ ಹೈಟ್ ಕೊಟ್ಟಿರಂಗಿಲ್ಲ ಸರಿ. ಅವಾಗ ಏನಪ್ಪ ಅಂದ್ರೆ ಆ ವ್ಯಕ್ತಿಯ ಎತ್ತರವನ್ನು ಕೊಡದೇ ಇದ್ದಾಗ ಆ ವ್ಯಕ್ತಿನ ಒಂದು ಬಿಂದು ಅಂತ ಹೇಳಿ ನಾವು ಏನು ಮಾಡ್ಕೋಬೇಕು? ಗಣನೆಗೆ ತೆಗೆದುಕೊಳ್ಬೇಕು. ವ್ಯಕ್ತಿ ಹೈಟ್ ಕೊಟ್ಟಿದ್ರಂದ್ರೆ ಅದನ್ನ ಮೈನಸ್ ಮಾಡ್ಬೇಕಾಗ್ತದೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇದು 20 ಮೀಟರ್ ಬಿಲ್ಡಿಂಗ್ ಐತಿ. ಸೊ ಇದೇನಪ್ಪ ಅಂದ್ರೆ ಅದು ಬಹುಮಹಡಿ ಕಟ್ಟಡ ಐತಿ. ಸೊ ಅದನ್ನ ಮೇಲ್ ತುದಿ ನೋಡ್ರೆ ಇಷ್ಟು ಕೋನ ಆಕತಿ, ಅದರ ಪಾದ ನೋಡಿದಾಗ ಇಷ್ಟು ಕೋನ ಅಂತ ಕೇಳಿದಾಗ ಇದರ ಹೈಟನ್ನು ಏನಪ್ಪ ಅಂದ್ರೆ ಅವರು ಕಂಡುಹಿಡಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅಥವಾ ಆ ಪ್ರಾಬ್ಲಮ್ಸ್ ಮುಂದ್ಗಡೆ ನಾವು ಕಂಡು. ಸೊ ಹಾಗಾದ್ರೆ ಇದು ಎಲ್ಲೆಲ್ಲಿ ಯೂಸ್ ಆಗ್ತದ ಅಂತಕ್ಕಂಥದ್ದು. ಸೊ ಇದೇನಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲ ಈ ತ್ರಿಕೋನಮಿತಿ ಅನ್ವಯಗಳು, ಈ ಥರ ಅಪ್ಲಿಕೇಶನ್ಸ್ ಎಲ್ಲಿ ಯೂಸ್ ಆಗ್ತಾವ ಅಂತಂದ್ರೆ ನಮ್ಮಲ್ಲಿ ಏನಪ್ಪ ಅಂದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಒಳಗಡೆ. ಸೊ ಯಾವುದೇ ಒಂದು ಕಟ್ಟಡದ ಎತ್ತರಗಳನ್ನ ಕಂಡುಬೇಕಾದ್ರೆ, ಅಥವಾ ಏನಪ್ಪ ಅಂದ್ರೆ ಪರ್ವತಗಳ ಎತ್ತರಗಳನ್ನ ಕಂಡುಬೇಕಾದ್ರೆ, ಅಥವಾ ಯಾವುದೇ ಒಂದು ಗ್ರಹ ಅಥವಾ ನಕ್ಷತ್ರಗಳಿಂದ ಒಂದು ನಕ್ಷತ್ರದಿಂದ ಒಂದು ನಕ್ಷತ್ರಕ್ಕೆ ಎಷ್ಟು ದೂರ ಐತಿ ನಾವು ನೋಡಿದಾಗ ಭಾಳಷ್ಟು ಏನಪ್ಪ ಮಿಲಿಯನ್ ಅಷ್ಟು ಕಿಲೋಮೀಟರ್ ಅಷ್ಟು ದೂರ ಇದ್ದಾಗ ಅವಾಗ ನಮಗೆ ಏನಪ್ಪ ಅಂದ್ರೆ ಯಾವುದೇ ರೀತಿ ಈ ಸಲಕರಣೆ ಫೂಟ್ ಪಡಿತವನ್ನು ಯಾವ ಥರ ಏನಪ್ಪ ಅಳಿಲಾಕ ಆಗಂಗಿಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅಂತಂದ್ರೆ ಈ ಥಿಯೋಡ್ ಲೈಟ್ ಅಂತಕ್ಕಂಥದ್ದೊಂದು ಬರುತ್ತೆ ನಮ್ಮ ಮಷಿನ್ ಅಪ್ಪಿ. ಯಾವುದು? ಥಿಯೋಡ್ ಲೈಟ್ ಅಂತಕ್ಕಂಥ ಮಷಿನ್ ಬರ್ತದೆ. ಸೊ ಎಲ್ಲರಿಗೆ ಆಲ್ಮೋಸ್ಟ್ ಅಲ್ಲಿ ದೃಷ್ಟಿರೇಖೆ ಅವನತ ಕೋನ ಗೊತ್ತಾಗಿದೆ ಅನ್ಕೊಂಡಿದ್ನಿ. ಉನ್ನತ ಕೋನ ಮತ್ತು ಅವನತ ಕೋನಗಳು ಗೊತ್ತಾಗ್ಯಾವ ಎಲ್ಲರಿಗೆ. ಅವನತ ಕೋನ ಅಂದ್ರೆ, ಉನ್ನತ ಕೋನ ಅಂದ್ರೆ ಏನ್ರಿ? ಉನ್ನತ ಕೋನ ಅಂತಂದ್ರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಮೇಲೆತ್ತಿದ ಸಂದರ್ಭದಲ್ಲಿ ಅಡ್ಡರೇಖೆ ಮತ್ತು ದೃಷ್ಟಿರೇಖೆ ನಡುವೆ ಉಂಟಾಗುವ ಕೋನವನ್ನು ಉನ್ನತ ಕೋನ ಅಂತ ಕರೆದ್ರೆ, ಅದೇ ಏನಪ್ಪ ಅಂದ್ರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಕೆಳಗಿಳಿಸಿದ ಸಂದರ್ಭದಲ್ಲಿ ಅಡ್ಡರೇಖೆ ಮತ್ತು ದೃಷ್ಟಿರೇಖೆಯ ನಡುವೆ ಉಂಟಾಗುವ ಕೋನವನ್ನು ಏನು ಕರಿತೀವಿ ನಾವು? ಅವನತ ಕೋನ. ಅಡ್ಡರೇಖೆ ಸಂಬಂಧ ಆಗಿರ್ತದೆ. ಇದು ಸ್ಟೇಟ್ ಈ ಕಡೆ ಇದು ಅಡ್ಡರೇಖೆ. ಸೊ ಕೆಳಗೆ ನೋಡಿದ್ರೆ ಇದು ದೃಷ್ಟಿರೇಖೆ ಆಗೈತಿ. ದೃಷ್ಟಿರೇಖೆ ಅಂದ್ರೆ ವೀಕ್ಷಕನು ವೀಕ್ಷಿಸುತ್ತಿರುವ ಒಂದು ಕಣ್ಣಿನಿಂದ ವೀಕ್ಷಿಸುತ್ತಿರುವ ವಸ್ತುವಿನ ಮೇಲೆ ಇರ್ತಕ್ಕಂತಹ, ಕಣ್ಣಿನಿಂದ ವೀಕ್ಷಕನು ವೀಕ್ಷಿಸುತ್ತಿರುವ ವಸ್ತುವಿನ ಮೇಲೆ ಬಿಂದುವನ್ನು ಸೇರಿಸುವ ರೇಖಾಖಂಡಕ್ಕೆ ಅಂತ ಕರಿತೀವಿ ನಾವು? ದೃಷ್ಟಿರೇಖೆ, ಲೈನ್ ಆಫ್ ಸೈಟ್ ಅಂತ ಕರಿತೀವಿ. ಸೊ ಹಾಗಾದ್ರೆ ಇದು ಏನಪ್ಪಾ ಅಂದ್ರೆ ಥಿಯೋಡ್ ಲೈಟ್ ಅಂತಕ್ಕಂಥದ್ದು. ಥಿಯೋಡ್ ಲೈಟ್ ಇದು ಸರ್ವೆ ಮಾಡ್ತಕ್ಕಂಥದ್ದು. ಈ ಥಿಯೋಡ್ ಲೈಟ್ ಮಷಿನನ್ನು ನೀವು ಎಲ್ಲಾದರೂ ಏನಪ್ಪ ಅಂದ್ರೆ ಈ ರೋಡ್ದ ರಸ್ತೆಗಳನ್ನ ನಿರ್ಮಿಸಬೇಕಾದ್ರೆ ಅಲ್ಲೊಂದು ಈ ರೀತಿ ಟ್ರೈಪ್ಯಾಡ್ ಸ್ಟ್ಯಾಂಡ್ ಹಾಕೊಂಡು ಹಿಂಗೆ ಮೇಲೆ ಇಟ್ಕೊಂಡು ನಿಂತಿರ್ತಾರೆ. ಈ ರೋಡ್ ಮಾಡೋ ನೋಡಿರ್ಬೋದು ನೀವು. ಆ ಟ್ರೈಪ್ಯಾಡ್ ಸ್ಟ್ಯಾಂಡ್ ಹಾಕೊಂಡು ಅದ್ರ ಮೇಲೆ ಇಟ್ಕೊಂಡು ಮಷಿನ್ ಇಟ್ಕೊಂಡು ನಿಂತಿರ್ತಾರೆ. ಬಟ್ ಅದು ಎಷ್ಟು ದೂರ ಒಂದು ಸಮತಲದಲ್ಲಿ, ಒಂದು ಸಮತಲ ಪ್ಲೇನ್ ಇಡಬೇಕು. ಆ ವಸ್ತುವಿನ ಎಷ್ಟು ದೂರ ಇಟ್ಟಾರ, ಬಟ್ ಅಷ್ಟು ದೂರ ಮತ್ತು ಆ್ಯಂಗಲ್ ಸ್ವಲ್ಪ ಸೆಟ್ ಮಾಡಿಕೊಟ್ರೆ ಸಾಕು. ಅದೆಷ್ಟು ಹೈಟ್ ಐತಿ ಅಥವಾ ಎಷ್ಟು ದೂರ ಐತಿ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಆ ಮಷಿನ್ ಕಂಡಿದ್ವಿ. ಸೊ ಹಾಗಾದ್ರೆ ನೀವು ಥಿಯೋಡ್ ಲೈಟ್ ನೋಡ್ರಿ ಇಲ್ಲಿ ಗೊತ್ತಿಲ್ಲ. ಸೊ ಈ ಥಿಯೋಡ್ ಲೈಟ್ ಅಂತಕ್ಕಂಥದ್ದು, ಸೊ ಇಲ್ಲಿ ಸೊ ಇದು ಏನಪ್ಪ ಥಿಯೋಡ್ ಲೈಟ್ ಅಂತ ಕರಿತೀವಿ ನಾವು ಇದನ್ನು. ಇಲ್ಲ, ಥಿಯೋಡ್ ಲೈಟ್ ಮಷಿನ್ ಇದು ಈ ರೀತಿ ಇರ್ತದೆ. ಇಲ್ಲಿ ಆ್ಯಂಗಲ್ ಸೆಟ್ ಮಾಡ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಇದು ಮೈಕ್ರೋಸ್ಕೋಪ್ ಇರ್ತದೆ, ಅದರೊಳಗಡೆ ಆ್ಯಂಗಲ್ ಸೆಟ್ ಮಾಡಿದ್ ನೋಡಿ ಪಾಯಿಂಟನ್ನು ಏನಪ್ಪ ಅಂದ್ರೆ ಕರೆಕ್ಟಾಗಿ ಫಿಟ್ ಮಾಡ್ತಿರ್ತಾರೆ. ಸೊ ಅದ್ರ ಜೊತೆಗೆ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಇಲ್ಲ ನೋಡ್ರಿ, ಇವೆಲ್ಲ ಥಿಯೋಡ್ ಲೈಟ್ ಇದು. ಇಲ್ಲಿ ಮಷಿನ್ ಇದೆ, ಇದು ಥಿಯೋಡ್ ಲೈಟ್ ಅಂತಕ್ಕಂಥ ಮಷಿನ್. ಸರ್ವೆ ಒಳಗಡೆ ಡಿಪಾರ್ಟ್ಮೆಂಟ್, ಸರ್ವೆ ಡಿಪಾರ್ಟ್ಮೆಂಟ್ ಒಳಗಡೆ ಏನು ಮಾಡ್ತಾರೆ, ಇದನ್ನ ಉಪಯೋಗ ಮಾಡ್ತಾರೆ ರೀ. ಬರೀ ಜಸ್ಟ್ ಒಂದು ಏನಪ್ಪ ಎಷ್ಟು ದೂರ ಐತಿ ಇಷ್ಟು ಸೆಟ್ ಮಾಡಿಕೊಟ್ರೆ ಸಾಕಪ್ಪ, ಆ್ಯಂಗಲ್ ಒಂದು ಸೆಟ್ ಮಾಡಿಬಿಟ್ರೆ ಇದು ಅನ್ವಯ. ಇದು ಅಂದ್ರೆ ಈ ಚಾಪ್ಟರ್ ಏನಿದಾವಲ್ಲ, ಇದ ಅನ್ವಯಗಳನ್ನ ಈ ಮಷಿನ್ ಒಳಗಡೆ ಏನಪ್ಪ ಅಂದ್ರೆ ಅಪ್ಲಿಕೇಬಲ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಿಮ್ಮ ಸೈನ್ಸ್ ಒಳಗಡೆ ಬರ್ತೈತೆ ಪಿ, ಮೋಟ್ರ್ ಅಂತ ಏಕೇಶನ್ ಬರ್ತಿರ್ತಾವ ಪಿ, ಯಾಂತ್ರಿಕ ಶಕ್ತಿಯನ್ನು ಏನಪ್ಪ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತದೆ ಅದು ತಿಳಿತಿಲ್ಲ ನೋಡ್ರಿ. ಸೊ ಹಾಗಾಗಿ ಆ ರೀತಿ ಹೆಂಗಿರುತ್ತೆ ಅದೇ ರೀತಿ ಇಲ್ಲಿ ಏನಪ್ಪ ಅಂದ್ರೆ ಅನ್ವಯಗಳು ಇದ್ರೊಳಗಡೆ ಇದು ಅಪ್ಲಿಕೇಶನ್ ಇದನ್ನ ಮಾಡಿ ಇದು ಏನಪ್ಪ ಅಂದ್ರೆ ಅದು ಎಷ್ಟು ದೂರ ಐತಿ ಅಂತ ಅದ್ರ ಹೈಟನ್ನು ನಾವು ಕಂಡ್ಕೋಬೋದು ಜಸ್ಟ್. ಸೊ ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲೆಲ್ಲ ಇವೆಲ್ಲ ಇವೆಲ್ಲ ಥಿಯೋಡ್ ಲೈಟ್ ಇದೆಲ್ಲ ಅದ್ರ ಹಿಂದ್ಗಡೆ ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದು. ಇದು ಟ್ರೈಪಾಡ್ ಸ್ಟ್ಯಾಂಡ್ ಮ್ಯಾಗ ಇಟ್ಬಿಡ್ತಾರೆ. ಇಟ್ಟಿದ್ರ ಏನಪ್ಪ ಅಂದ್ರೆ ಆ್ಯಂಗಲ್ ಅನ್ನು ಸೆಟ್ ಮಾಡಿಬಿಟ್ರೆ ಅಂದ್ರೆ ಎಷ್ಟು ದೂರ ಐತಿ, ಹಂಗಂದ್ರೆ ಅದು ಎಷ್ಟು ಹೈಟ್ ಐತಿ ಅಂತಕ್ಕಂಥದ್ದು ನಾವು ಏನಪ್ಪ ಅಂದ್ರೆ ಕಂಡುಹಿಡ್ಕೋಬೇಕಾಗಿದ್ದು ನಾವು ಇಲ್ಲಿ ನೋಡ್ತೀವಿ. ಹಾಗಾದ್ರೆ ಥಿಯೋಡ್ ಲೈಟನ್ನು ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಯಾವುದಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್ ಹೆಸರು ಕೇಳಿದಿರಿ? ಮೌಂಟ್ ಎವರೆಸ್ಟ್ ಹೆಸರು ಕೇಳಿದಿರಿ? ಏನ್ರದು ಮೌಂಟ್ ಎವರೆಸ್ಟ್? ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರ ಐತಿ. ಸೊ ಮೊದಲಿಗೆ ಏನು ಮಾಡ್ತಾರಂದ್ರೆ ಈ ಥಿಯೋಡ್ ಲೈಟನ್ನು ಏನಪ್ಪ ಅಂದ್ರೆ ಯೂಸ್ ಮಾಡ್ಕೊಳ್ಳೋ ಮೂಲಕ ಜಾರ್ಜ್ ಎವರೆಸ್ಟ್ ಅವ್ರು ಏನು ಮಾಡ್ತಾರಂದ್ರೆ ಅದ್ರ ಎತ್ತರವನ್ನು ಕಂಡುಹಿಡಿತಾರೆ ರೀ. ಸೊ ಯಾವಾಗಪ್ಪ ಅಂದ್ರೆ ಈ 1852ರೊಳಗಡೆ 160 ಕಿಲೋಮೀಟರ್ ದೂರದಿಂದ, 160 ಕಿಲೋಮೀಟರ್ ದೂರದಿಂದ ಆರು ವಿವಿಧ ಸ್ಥಾನಗಳಲ್ಲಿ, ಆರು ವಿವಿಧ ಸ್ಥಾನಗಳಲ್ಲಿ ಅದನ್ನ ಏನು ಮಾಡ್ತಾರಂದ್ರೆ ಥಿಯೋಡ್ ಲೈಟನ್ನು ಇಟ್ಟ ಅದ್ರ ಎವರೆಸ್ಟ್ ಹೈಟನ್ನು ಫೈಂಡ್ ಔಟ್ ಮಾಡ್ತಾರೆ. ತದನಂತರ ಎವರೆಸ್ಟ್ ಏನಪ್ಪ ಅಂದ್ರೆ ಜಾರ್ಜ್ ಎವರೆಸ್ಟ್ ಅವ್ರು ಏನಪ್ಪ ಅಂದ್ರೆ 1852ರೊಳಗಡೆ ಅದನ್ನ ಏನಪ್ಪ ಅಳತೆ ಏನು ಮಾಡ್ತಾರೆ. ಮುಂದೆ ಅದಕ್ಕೆ 1856ರೊಳಗಡೆ ಎವರೆಸ್ಟ್, ಮೌಂಟ್ ಎವರೆಸ್ಟ್ ಅಂತ ಏಕೇಶನ್ ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಹೆಸರನ್ನು ನೋಡ್ತಾರೆ, ಕೊಡ್ತಾರೆ. ಸೊ ಇಲ್ಲಿ ನೋಡಿರ್ಬೋದು ನೀವು, ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಐತೆ ನೋಡ್ರಿ, the world top 5 highest mountains ಅಂತ ಬರ್ತಾವಪ್ಪಿ. ಅದ್ರ ನೋಡಿ ಮೌಂಟ್ ಎವರೆಸ್ಟ್ ಕೂಡ ಒಂದು ಅರ್ಥ ಇದು. ಹಾಗಾದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಇದು ಯಾವ್ದು ಲೋಸ್ಟ್, ಆಮೇಲೆ ಮಕಾಲು ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಮೌಂಟ್ ಎವರೆಸ್ಟ್ ಇದೆ 8848.86 ಮೀಟರ್ ಏನಪ್ಪ ಅಂದ್ರೆ ಹೈಟ್ ಇರ್ತಕ್ಕಂಥದ್ದು. ನೆಂತಿದ್ದ ಕಾಂಚನಜುಂಗ್ ಅಂತಕ್ಕಂಥದ್ದು, ಆಮೇಲೆ ಲೋಟ್ಸೆ ಅಂತಕ್ಕಂಥದ್ದು. ಇವೆಲ್ಲ ಏನಪ್ಪ ಅಂದ್ರೆ ಜಗತ್ತಿನ 5 ಎತ್ತರವಾದ ಶಿಖರಗಳು. ಅದರಲ್ಲಿ ಏನಪ್ಪ ಅಂದ್ರೆ ಈ ಮೌಂಟ್ ಎವರೆಸ್ಟ್ ಕೂಡ ಒಂದು ಏನಪ್ಪ ಅಂತ ಇರ್ತಕ್ಕಂಥದ್ದು 8848.86 ಮೀಟರ್ ಏನಪ್ಪ ಅಂದ್ರೆ ಎತ್ತರ ಹೊಂದಿರತಕ್ಕಂಥದ್ದು. ಸೊ ಇಲ್ಲಿ 8848.8 ಅಂದ್ರೆ ನಿಯರೆಸ್ಟ್ ಏನಪ್ಪ ಅಂದ್ರೆ ನಿಯರೆಸ್ಟ್ 9 ಕಿಲೋಮೀಟರ್ ಅಂದಂಗೆ ಅದ್ರ ಅರ್ಥ, 9 ಕಿಲೋಮೀಟರ್ ಹೈಟ್.
ಅರ್ಥ ಆಗತೈತಿ? ಸೊ ಹಾಗಾದ್ರೆ ಇಲ್ಲಿ ಇವರ ನೋಡ್ರಿ ಯಾರು ಅಂದ್ರೆ ಜಾರ್ಜ್ ಎವರೆಸ್ಟ್ ಅವ್ರು ಏನಪ್ಪ ಅಂದ್ರೆ ಇವ್ರ ಏನು ಮಾಡ್ತಾರೆ ಅಂದ್ರೆ 1852ರ ಒಳಗಡೆ ಏನು ಮಾಡ್ತಾರೆ, ಮೌಂಟ್ ಎವರೆಸ್ಟ್ ಇರ್ತಕ್ಕಂಥ ಬೆಟ್ಟವನ್ನು ಏನಪ್ಪ ಅಂತಂದ್ರೆ 160 ಕಿಲೋಮೀಟರ್ ದೂರದಲ್ಲಿ ಆರು ವಿವಿಧ ಸ್ಥಳಗಳಲ್ಲಿ ಏನಪ್ಪ ಅಂತಂದ್ರೆ ಇಟ್ಕಿಸಿಂದ ಇದ್ರ ಹೈಟನ್ನು ಫೈಂಡ್ ಮಾಡ್ತಾರೆ. ತದನಂತರ 1856 ಒಳಗಡೆ ಅದಕ್ಕೆ ಏನಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್ ಅಂತ ಹೆಸರು ಏನು ಮಾಡ್ತಾರೆ, ಹೆಸರನ್ನು ನೀಡ್ತಾರೆ. ಗೊತ್ತಾಗೈತಿ? ಸೊ ಹಾಗಾದ್ರೆ ಈಗ ಉನ್ನತ ಕೋನಗಳು ಮತ್ತು ಅವನತ ಕೋನಗಳ ಬಗ್ಗೆ ನಿಮ್ಗೆ ಗೊತ್ತಾಗೈತಿ. ಸೊ ಹಾಗಾದ್ರೆ ನಿನ್ನೆ ಒಂದು ಹೇಳಿದ್ನಿ ನಿಮಗೆ, ಏನು? ಸೊ ನೋಡಿ, ವ್ಯಕ್ತಿ, ಇಲ್ಲಿ ವ್ಯಕ್ತಿ ಹೈಟ್ ಐತಿ, ಇದ್ರದ್ದು ಏನಪ್ಪ ಅಂದ್ರೆ ಹೈಟನ್ನು ಫೈಂಡ್ ಮಾಡ್ತಕ್ಕಂಥದ್ದು ನೋಡಿದೆವು. ಈಗ ನಿನ್ನೆ ಸ್ವಲ್ಪ ಏನಪ್ಪ ಅಂದ್ರೆ ಯಾವ್ಯಾವ ಅನುಪಾತಗಳು ಕೊಟ್ಟಿರ್ತಾರೆ ಅಂತಂದ್ರೆ ಇಲ್ಲಿ ಎತ್ತರ ಮತ್ತು ಏನಪ್ಪ ಅಂದ್ರೆ ಪಾದ ಮತ್ತು ಇನ್ನೊಂದು ಯಾವುದು? ವಿಕರ್ಣ. ಎತ್ತರ ಮತ್ತು ಪಾದಗಳ ಅನುಪಾತ ಹೊಂದಿರತಕ್ಕಂಥದ್ದು ಯಾವುದು? ಟ್ಯಾನ್ ಥೀಟಾ ಅಂತ ತಗೋಬೇಕು. ಸೊ ನಿನ್ನೆ ಸ್ವಲ್ಪ ನಾವು ಕ್ಲಾಸ್ ಒಳಗಡೆ ಹೇಳಿದ್ನಿ ಯಾವ್ದು ರೀತಿ. ಎಸ್ ನೋಡ್ರಿ. ಸೊ ಇಲ್ಲಿ ಉದಾಹರಣೆ ಒಂದು ಭಾಳಷ್ಟು ಸರಳವಾಗಿರ್ತದೆ, ನಿನ್ನೆ ಕೂಡ ಟ್ರಿಕ್ ಹೇಳಿದ್ದೀನಿ. ಸೊ ಒಂದು ಗೋಪುರದ ನೆಲದ ಮೇಲೆ ನೇರವಾಗಿ ನಿಂತಿದೆ. ಒಂದು ಗೋಪುರವು ನೆಲದ ಮೇಲೆ ನೇರವಾಗಿ ನಿಂತಿದೆ. ಗೋಪುರದ ಪಾದದಿಂದ 15 ಮೀಟರ್ ದೂರದ ನೆಲದ ಮೇಲೆ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ 60 ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಡೈರೆಕ್ಟಾಗಿ ಆನ್ಸರ್ ಹೇಳ್ಬೋದಪ್ಪ, 15 ರೂಟ್ 3. ಅದು ನೋಡಿ, ಇದು ನಿನ್ನೆ ಹೇಳಿದ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ಆನ್ಸರ್ ಹೆಂಗೆ ಆನ್ಸರ್ ನೋಡ್ರಿ. ಮೊದಲು ಡಯಾಗ್ರಾಮ್ ತಗೋಬೇಕಪ್ಪಿ. ಆ ಡಯಾಗ್ರಾಮನ್ನು ಯಾವ ರೀತಿ ತಗೋಬೇಕಂದ್ರೆ ಮೊದಲು ಏನಾದ್ರೆ ಒಂದು ಗೋಪುರವು ನೆಲದ ಮೇಲೆ ನೇರವಾಗಿ ನಿಂತೈತಿ. ಸೊ ಎತ್ತರಗಳು ಯಾವಾಗಲೂ ಲಂಬವಾಗಿರ್ತಾವೆ, ನೆನಪಿರಿ. ಸೊ ಹಾಗಾದ್ರೆ ಒಂದು ಏನಪ್ಪ, ಇದು ಗೋಪುರ ನೆಲದ ಮೇಲೆ ಬಿಂದು ಇದಪ್ಪಿ. ಈ ಗೋಪುರ ಎಷ್ಟಂದ್ರೆ ಇದು ಏನಪ್ಪ ಅಂದ್ರೆ 15 ಮೀಟರ್ ದೂರದಾಗ ನಿಂತ, ಇವು 15 ಮೀಟರ್ ದೂರದಾಗ ನಿಂತ ಈ ಮೇಲ್ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನ ಎಷ್ಟು? 60 ಡಿಗ್ರಿ. ಯಾಕಂದ್ರೆ ಮೇಲ್ಗಡೆ ನೋಡಿದ್ರೆ ಉನ್ನತ ಕೋನ ಉಂಟಾಗೈತಿ. ಸೊ ಇದ ಎ, ಇದ ಬಿ, ಇದ ಸಿ. ಹಾಗಾದ್ರೆ ಗೋಪುರದ ಎತ್ತರ AB equal to question mark. ಗೋಪುರದಿಂದ ಪಾದಕ್ಕಿರುವ ದೂರ, ಗೋಪುರದಿಂದ ಏನಪ್ಪ ಅಂದ್ರೆ ಪಾದಕ್ಕಿರುವ ದೂರ ಎಷ್ಟೈತಿ ನೋಡ್ರಿ. ಗೋಪುರ ಪಾದದಿಂದ ಇರುವ ದೂರ ಎಷ್ಟೈತಿ? BC equal to 15 metre. ಅರ್ಥ ಆಗತ್ರಿ? ಹಾಗಾದ್ರೆ ನಮ್ಗೆ ಯಾವ್ದು ಕೊಟ್ಟಿದ್ದಾರೆ ರೀ? ಪಾದ ಕೊಟ್ಟಿದ್ದಾರೆ. ಇಲ್ಲಿ ತೀಟಾ ಇಲ್ಲ ಅಂದ್ರೆ ಇದು ಅಭಿಮುಖ ಬಾಹು ಆಕತಿ, ಇದು ಯಾವ್ದು ಆಕತಿ? ಪಾರ್ಶ್ವ ಬಾಹು ಆಕತಿ. ನಿನ್ನ ಟ್ರಿಕ್ ಫೈನಲ್ ಆನ್ಸರ್ ಎಷ್ಟು ಬರ್ತದೆ ಗೊತ್ತೈತಿ? 60 ಡಿಗ್ರಿ ಐತಿ, ಇದಷ್ಟೈತಿ, 15 ಐತಿ. ಇದಕ್ಕೆ ಇಂಟು ರೂಟ್ 3 ಮಾಡಿಬಿಟ್ರೆ ಮುಗ್ದೋಯ್ತು. 15 root 3 final answer. But ಅದ್ರದ 1 ಮಾರ್ಕ್ಸ್ ಇದ್ದಾಗ ಟ್ರಿಕ್ ಅದು. ಬಟ್ ಯಾವ ರೀತಿ ಅರ್ಥ ಮಾಡ್ಕೋಬೇಕಂದ್ರೆ ಇದು ಅಭಿಮುಖ ಬಾಹು ಐತಿ, ಅವ್ರು ಕೊಟ್ಟಿದ್ದು ಯಾವ್ದದ? ಪಾರ್ಶ್ವಬಾಹು. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರ್ತಕ್ಕಂಥ ಅನುಪಾತ ಯಾವುದು? ಟ್ಯಾನ್ ಐತಿ. ಸೊ ಹಾಗಾಗಿ ತ್ರಿಭುಜ ABC ನಲ್ಲಿ, ತ್ರಿಭುಜ ABC ನಲ್ಲಿ ಹಾಂ, Tan theta equal to tan theta ಅನುಪಾತ ಅಭಿಮುಖ ಬಾಹು ಡಿವೈಡ್ ಬೈ ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವ ಬಾಹು. ಥೀಟಾ ಇಲ್ಲಿ 60. ಸೊ ಅಭಿಮುಖ ಬಾಹು AB. Tan theta equal to AB divide by BC. ಹಾಗಾದರೆ ಟ್ಯಾನ್ 60, ಟ್ಯಾನ್ 60, AB ಗೊತ್ತಿಲ್ಲ, BC ಎಷ್ಟದ? 15. ಸೊ ಹಾಗಾದ್ರೆ ಇದೆಷ್ಟು? √3 equal to AB divide by 15. So ಎಷ್ಟು ಬಂದಾಗಂದ್ರೆ 15 √3, 15 √3 ಮೀಟರ್ ಎಷ್ಟಾಗತ್ತೆ? ಆಗತ್ತೆ. ಸೊ AB ಅಂದರೆ ಏನು ತೊಗೊಂತೀನಿ ನೋಡ್ರಿ, ಗೋಪುರದ ಎತ್ತರ, ಗೋಪುರದ ಎತ್ತರ ಈಕ್ವಲ್ ಟು 15 √3 ಮೀಟರ್ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇಷ್ಟು ಈಸಿಯಾಗಿರ್ತದೆ ಐತಿ ಲೆಕ್ಕ. ಸೊ ಅಭ್ಯಾಸನಾಗೈತಿ ಅಂತ ಒಂದು ಲೆಕ್ಕ ಮಾಡ್ರಿಪಿ. ಇಲ್ಲಿ ನೋಡ್ರಿ, ಉದಾಹರಣೆ 2, ಮತ್ತೊಂದು ಪ್ರಶ್ನೆ ಭಾಳ ಸರಳವಾಗಿರ್ತಕ್ಕಂಥದ್ದು. ವಿದ್ಯುತ್ ಶಾಸ್ತ್ರಜ್ಞರೊಬ್ಬರು 5 ಮೀಟರ್ ಎತ್ತರದ ಕಂಬದ ಮೇಲಿನ ವಿದ್ಯುತ್ ದೋಷವನ್ನು ದುರಸ್ತಿ ಮಾಡಬೇಕಾಗಿದೆ. ಕಂಬದ ಮೇಲ್ತುದಿಯಿಂದ 1.3 ಮೀಟರ್ ಕೆಳಗೆ ಇರುವ ಬಿಂದುವಿಗೆ ತಲುಪಿ ಅವರು ದುರಸ್ತಿ ಕಾರ್ಯ ಮಾಡಬೇಕಾಗಿದೆ. ಕ್ಷಿತಿಜಕ್ಕೆ 60 ಕೋನ ಏರ್ಪಡುವಂತೆ ಓರೆಯಾಗಿ ಏಣಿಯನ್ನಿಟ್ಟು ಅವರು ತಲುಪಬೇಕಾದ ಬಿಂದುವಿಗೆ ಸೇರಲು ಬೇಕಾದ ಏಣಿಯ ಉದ್ದವೇನು, ಹಾಗೆ ಕಂಬದಿಂದ ಎಷ್ಟು ದೂರದಲ್ಲಿ ಏಣಿಯ ಪಾದವಿರಬೇಕು, ಅವಶ್ಯವಿದ್ದಲ್ಲಿ √3 equal to 1.73 ಅಂತಕ್ಕಂಥ ಬಸ್ ಅಂತ ಹೇಳಿ. ಸೊ ಮೊದಲ ಡಯಾಗ್ರಾಮನ್ನು ಹಾಕೋಬೇಕು ಮೊದಲಪ್ಪಿ. ಸೊ ಏನಪ್ಪ ಅಂದ್ರೆ ಈ ನಾನು ಏನಪ್ಪ ಏಣಿಗಳು ಇಡಬೇಕಾದ್ರೆ ಓರೆಯಾಗಿ ಇಡ್ತೀವಿ, ಸ್ಟ್ರೇಟ್ ಇಡೋಕ್ಕಾಗಲ್ಲ ಹಿಂಗೆ. ಸೊ ಯಾವುದೇ ಏಣಿ ಇಡಬೇಕಾದ್ರೆ ಏನಪ್ಪ ನಾವು ಲೆಸ್ ದೆನ್ 90 ಡಿಗ್ರಿ ಒಳಗೆ ಇಟ್ಟಿರ್ತೀವಿ. ಸೊ ಹಾಗಾದ್ರೆ 5 ಮೀಟರ್ ಎತ್ತರ ಇರ್ತಕ್ಕಂಥ ಏನಪ್ಪ ಅಂದ್ರೆ ಇದು ಲೈಟ್ ವಿದ್ಯುತ್ ಶಕ್ತಿ ಕಂಬ ಐತಿ. ಅದಕ್ಕೆ ಏನಪ್ಪ ಅಂದ್ರೆ ದುರಸ್ತಿ ಏನು 1.3 ಮೀಟರ್ ಕೆಳಗೆ. ಯಾಕೆ 1.3 ಮೀಟರ್ ಕೆಳಗೆ ಹೇಳ್ರಿ? ಮ್ಯಾಗ ಹೋದ್ರೆ ಕರೆಂಟ್ ಹಿಡಿತೈತಿ, ಅದು ಟಚ್ ಆಗಬಾರ್ದಂತೆ. ಅದ್ರ ಕೆಳಗೆ ಏನಪ್ಪ ಅಂದ್ರೆ 1.3 ಮೀಟರ್ ಕೆಳಗಡೆ ಬಿಂದುವಿನಿಂದ ಹೋಗಿ ದುರಸ್ತಿ ಮಾಡಬೇಕಾಗೈತಿ. ಹಾಗಾದ್ರೆ ಅಲ್ಲಿ ಅಷ್ಟು ಹತ್ತಬೇಕಾದ್ರೆ ಎಷ್ಟು ಏಣಿಯ ಉದ್ದ ಎಷ್ಟು ಬೇಕು, ಜೊತೆಗೆ ಅದ್ರ ಪಾದದಿಂದ ಎಷ್ಟು ದೂರದ ಏಣಿ ಇಡಬೇಕು ಅಂತ ಕೇಳಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ನೋಡೋದಾದ್ರೆ ಇದು ಕಂಬ ಐತಿ ಅಂತ ಬನ್ನಿ, AB electrical ಏನಪ್ಪ ಅಂದ್ರೆ ಕಂಬ ಐತಿ. ಸೊ ಇದ್ರ ದುರಸ್ತಿ ಮಾಡಬೇಕಾಗಿದೆ ಅದು C ಬಿಂದು ಒಳಗಡೆ. ಇದು ಎಷ್ಟೈತಿ? 1.3 ಮೀಟರ್ ಕೆಳಗೆ. ಸೊ ಟೋಟಲ್ ಎಷ್ಟದ ಅಂದ್ರೆ ಇದು 5 ಮೀಟರ್ ಐತಿ. ಇದು ಟೋಟಲ್ 5 ಮೀಟ್ರ್. ಇಲ್ಲಿ ಏನಪ್ಪ ಅಂದ್ರೆ ಇವಾಗ ಈ ರೀತಿ ಕಂಬ ಇಲ್ಲಿ ಇಟ್ಟಿದ್ದೆ ನಾವು. ನುಚ್ಚುನಿಗೆ ನಾವು ಮ್ಯಾಲೆ ವೈರ್ಗೆ ಹಚ್ಚಕ್ಕಾಗಲ್ಲಪ್ಪಿ, ಅದಕ್ಕೆ ಕೆಳಗಡೆ ಇಲ್ಲಿ ಡಯಾಗ್ರಾಮ್ ಕೊಟ್ಟಾರ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಕಾಣೋದು ನೀವು. ಸೊ ಇಲ್ಲಿ ಎಷ್ಟು ಡಿಗ್ರಿ ಕ್ಷಿತಿಜ ಮಟ್ಟಕ್ಕೆ ಎಷ್ಟಂದ್ರೆ 60. ಕ್ಷಿತಿಜ ಮಟ್ಟ ಅಂದರೆ ಯಾವುದು? ಎಕ್ಸ್ ಅಕ್ಷ ನಿಮ್ಗೆ ಬರ್ತದೆ. ಹಾಗಾದ್ರೆ ಇಲ್ಲಿ ಎಷ್ಟು 60 ಡಿಗ್ರಿ ಕೋನ ಐತಿ. ಇಲ್ಲಿ 60 ಡಿಗ್ರಿ ಕೋನ ಏರ್ಪಡುವಂತೆ ಇದು ಲಂಬ 90 ಇರ್ತೈತಿ. ಸೊ ಟೋಟಲ್ ಐತಿ ಅಂದ್ರೆ ಇದು ಎಷ್ಟಾಕೈತಿ ಅಂದ್ರೆ 3.7 ಆಗೈತಿ ರೀ.
ಎಷ್ಟಾಗೈತಿ? 3.7. ಸೊ ನಮ್ಮ ಟ್ರಿಕ್ ಪ್ರಕಾರ ನಮ್ಗೆ ಗೊತ್ತೈತಿ, ಇಲ್ಲಿ 60 ಐತಿ ಅಂದ್ರೆ ಇದನ್ನು ಕೊಟ್ರ ಅಂದ್ರೆ ಇದಕ್ಕೆ ಡಿವೈಡೆಡ್ ಬೈ ರೂಟ್ 3 ಇಲ್ಲಿ ಮಾಡಿಬಿಟ್ರೆ ಇದ್ರ ಪಾದ ಎಷ್ಟು ದೂರ ಸಿಗ್ತೈತಿ. ಇದ್ರ ಡಬಲ್ ಇಲ್ಲಿ ಮಾಡಿಬಿಟ್ರೆ ಏನಾಗೈತಿ? ಏಣಿ ಉದ್ದ ಸಿಗ್ತೈತಿ. ಬಟ್ ಅದು ನಮ್ಗೆ ಅಷ್ಟು ಮಾರ್ಕ್ಸ್ ಬರಂಗಿಲ್ಲ. ಮಾರ್ಕ್ಸ್ ಯಾಕಂದ್ರೆ ನಮ್ಗೆ ಅದು ಮಲ್ಟಿಪಲ್ ಚಾಯ್ಸ್ ಇದ್ದಾಗ ಅಷ್ಟೇ ಅನುಕೂಲ. ಬಟ್ ಆನ್ಸರ್ ಏನು ಬರುತ್ತೆ ನಿಮ್ಗೆ ಗೊತ್ತೈತೆ ನನಗೆ. ಇದೇನು ಬರುತ್ತೆ ಆನ್ಸರ್? BC ಏನು ಬರುತ್ತೆ ರೀ ಸರ್? BD ಇದು ಪಾದ ಇಲ್ಲಿ 60 ಡಿಗ್ರಿ ಇರೋದ್ರಿಂದ ಇದ್ರೊಳಗಿಂದ ಡಿವೈಡ್ ಬೈ ಇಲ್ಲಿ ಇತ್ತು, ಅದಕ್ಕೆ ಇಂಟು ಮಾಡ್ತಿದ್ದೀವಿ. ಬಟ್ ಈಗ ಏನದ? ಡಿವೈಡ್ ಬೈ ರೂಟ್ 3 ಐತಿ. ಸೊ 3.7 divide by root 3, ಇದೇ ಡಬಲ್ ಯಾವುದು? ಏಣಿ ಉದ್ದ ಆಕೈತಿ. ಸೊ ಹಾಗಾದ್ರೆ ಏನಪ್ಪ ಅಂದ್ರೆ ಕಂಬದ ಉದ್ದ ಇಲ್ಲಿ ಬರ್ಕೊಂಡ್ಬಿಡು. ಕಂಬದ ಉದ್ದ ಎಷ್ಟೈತಿ ನೋಡಿ. ಕಂಬದ ಉದ್ದ AB equal to 5 metre. ಹಾಗಾದ್ರೆ ದುರಸ್ತಿ ಸ್ಥಳಕ್ಕೆ ಇರುವ ದೂರ ಏನಾಗೈತಿ ಇಲ್ಲಿ? BC equal to 5 minus 1.3 ಅಂದ್ರೆ 3.7 ಮೀಟರ್ ಆಯ್ತು. 3.7. ಏಣಿಯ ಉದ್ದ ಏನಾಗೈತೆ ನೋಡ್ರಿ. ಏಣಿಯ ಉದ್ದ ಇದ್ರ ಯಾವುದು ಏಣಿ ಅಂತಂದ್ರೆ CD. ಏಣಿಯ ಉದ್ದ CD. Next ಆ ಕಂಬದ ಪಾದದಿಂದ ಏಣಿಗಿರುವ ದೂರ, ಏಣಿಗೆ ಇರುವ ದೂರ ಯಾವ್ದಾಗತ್ತೆ ಇದ್ರಾಗ? BD. But ಲಂಬಕೋನ ತ್ರಿಭುಜ ಐತಿ, ಅದನ್ನ ತಗೋಬೇಕಪ್ಪ. ಎಲ್ಲೇ ಇದ್ರೂ ತ್ರಿಕೋನಮಿತಿ ಅನ್ವಯಗಳು ಯೂಸ್ ಮಾಡಕತ್ತೀವಿ ಅಂದ್ರೆ ಕೊಟ್ಟಿರ್ತಕ್ಕಂಥ ಡಯಾಗ್ರಾಮ್ ಒಳಗಡೆ ಲಂಬಕೋನ ತ್ರಿಭುಜ ತಗೋಬೇಕು. ಸೊ ಲಂಬಕೋನ ತ್ರಿಭುಜ ಎಲ್ಲಿ ಐತಿ ಇದ್ರಾಗ? ತ್ರಿಭುಜ CBD ನಲ್ಲಿ, CBD ನಲ್ಲಿ, CBD ನಲ್ಲಿ. ಹಾಗಾದ್ರೆ ಇಲ್ಲಿ ಏನದ ನೋಡ್ರಿ, ಇದು ಒಳಗಡೆ ನಮ್ಗೆ ಅಭಿಮುಖ ತೀಟಾ ಇಲ್ಲ ಅಂದ್ರೆ ಇದು ಅಭಿಮುಖ ಬಾಹು ಆತು, ಇದು ಯಾವುದು ಪಾರ್ಶ್ವಬಾಹು ಆತು, ಯಾವುದು ವಿಕರ್ಣ ಆತು. ಹಾಗಾದ್ರೆ ನನಗೆ ಯಾವ್ದು ಬೇಕಾಯ್ತಿ? ಕಂಬದ ಇದು ಪಾದದಿಂದ ಇರ್ತಾವ ಏಣಿಯ, ಫಸ್ಟಿಗೆ ಏಣಿಯ ಉದ್ದ ಕಂಡುಹಿಡಿಬೇಕಾದ್ರೆ ಏಣಿಯ ಉದ್ದ ಯಾವುದು? CD. So ಇದು ಯಾವುದು? ವಿಕರ್ಣ ಆಕೈತಿ. ಇದು ಯಾವುದು? ಅಭಿಮುಖ ಬಾಹು. ಅಭಿಮುಖ ಬಾಹು ಮತ್ತು ವಿಕರ್ಣ ಇರ್ತಕ್ಕಂಥದ್ದು ಅನುಪಾತ ಇದು ಯಾವುದು? Sine theta. So ಹಾಗಾದ್ರೆ sine theta equal to, so ಕೋನ ಬಿ ಈಕ್ವಲ್ ಟು 90 ಡಿಗ್ರಿ ಅಂತ ಬರ್ಕೋರಿ. ಸೈನ್ ಥೀಟಾ ಈಕ್ವಲ್ ಟು ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ. ಇಲ್ಲಿ ಥೀಟಾ ಇಲ್ಲಿ ಅಭಿಮುಖ ಬಾಹು ಯಾವ್ದಾಕೈತಿ? BC. So BC divide by CD. ಹಾಗಾದ್ರೆ sine 60 equal to 3.7 divide by CD. ಇದು ಎಷ್ಟಾಗೈತಿ? √3 divide by 2 equal to 3.7 divide by CD. So ನನಗೆ CD ಉದ್ದ ಬೇಕಂದ್ರೆ CD equal to 3.7 into 2 divide by √3 ಅಂತಕ್ಕಂಥದ್ದು. CD equal to 3.7 into 2, 3 point ಎಷ್ಟಾಗೈತಿ ನೋಡ್ರಿ ಅದು? 3.7.4 ಆಕೈತಿ. So CD equal to 7.4 divide by 1.73. ಅವ್ರು ಹೇಳಿದಾರೆ √3 equal to 1.73 ಅಂತೇಳಿ. ಸೊ ಇದನ್ನ ಕಡ್ತಾ ಹೊಡೆದ್ರೆ ಪಾಯಿಂಟ್ ಏನು ಮಾಡ್ಕೊಂಡ್ಬಿಡ್ರಿ, ಇಂಟು ಮಲ್ಟಿಪ್ಲಿಕೇಶನ್. ಇದಕ್ಕೂ 100 ಮಾಡಿರಿ, ಇದಕ್ಕೂ 100. ಯಾಕೆ ಎರಡು ಪಾಯಿಂಟ್ ಇದಾವೆ? ಇದಕ್ಕೂ 100, ಇದಕ್ಕೂ 100 ಮಾಡಿದ್ರೆ ಇದು ಎರಡು ಪಾಯಿಂಟ್ ಶಿಫ್ಟ್ ಆಗತ್ತೆ. ಇದು ಎಷ್ಟಾಗತ್ತೆ? 740 ಆಗತ್ತೆ. ಅದನ್ನ ಕಡ್ತಾ ಹೊಡೆದು ಆನ್ಸರನ್ನು ನೀವು ಬರೀರಿ. ಅದೇ ರೀತಿ ಯಾವುದಪ್ಪ ಅಂತಂದ್ರೆ ಇದು ಪಾದ ಕೂಡ ಯಾವ್ದಾಕತಿ? ಇಲ್ಲಿ ಯಾವ ತೊಗೋಬೇಕು ನೀವು?
ಯಾವ ತೊಗೋಬೇಕಾಗತ್ತೆ ಇಲ್ಲಿ? CD divided by BD. CD divide by BD ಅಂತಂದ್ರೆ ಯಾವುದು? ಇದು ಅಭಿಮುಖ ಬಾಹು, ಇದು ಯಾವುದು? ಪಾರ್ಶ್ವಬಾಹು. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರ್ತಕ್ಕಂಥ ಅನುಪಾತ ಯಾವುದು? ಟ್ಯಾನ್ ಐತಿ. ಸೊ ಟ್ಯಾನನ್ನು ಹಾಕಿ ಏನಪ್ಪ ಅಂದ್ರೆ ಅದರ ದೂರವನ್ನು ಇದನ್ನ ವರ್ಕನ್ನು ನೀವು ಹೋಮ್ವರ್ಕ್ ಮಾಡಿರಿ. ಇಲ್ಲ ನೋಡ್ರಿ, ಇದೊಂದು ಸರಳವಾಗಿರ್ತಕ್ಕಂಥದ್ದು ಮತ್ತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ಸೊ ಏನದ? 1.5 ಮೀಟರ್ ಎತ್ತರವಿರುವ, 1.5 ಮೀಟರ್ ಎತ್ತರವಿರುವ ವೀಕ್ಷಕರೊಬ್ಬರು ಚಿಮಣಿಯಿಂದ 28.5 ಮೀಟರ್ ದೂರದಲ್ಲಿದ್ದಾರೆ. ಚಿಮಣಿಯ ಮೇಲ್ತುದಿಗೆ ಅವರ ಕಣ್ಣಿನಿಂದ ಉಂಟಾದ ಉನ್ನತ ಕೋನ 45 ಡಿಗ್ರಿ ಆಗಿದೆ. ಚಿಮಣಿಯ ಎತ್ತರವನ್ನು ಕಂಡುಹಿಡಿಯಿರಿ. ವ್ಯಕ್ತಿಯ ಎತ್ತರ ಕೊಟ್ಟಾಗ ಅದನ್ನು ಕನ್ಸಿಡರ್ ಮಾಡ್ಕೋಬೇಕಾಗತ್ತಪ್ಪ ನೀವು. ಬಟ್ ಅದು ಚಿತ್ರ ಕಣ್ಣು ಮುಂದೆ ಬರ್ಬೇಕು. ಇದೇನಪ್ಪ ಅಂದ್ರೆ ಚಿಮಣಿ. ಚಿಮಣಿ ಅಂತಂದ್ರೆ ಹೊಗೆ ಹೋಗ್ತೈತಿಲ್ಲ ಅಪ್ಪಿ, ಇದು ನಮ್ಮ ಕಡೆ ಇದು ಬೋಂಗ ಅಂತ ಕರಿತೀವಿ ಅಪ್ಪಿ. ಸೊ ಅದು ಏನಪ್ಪ ಆಗಿರುತ್ತೆ, ಇಲ್ಲಿಂದ ಏನಪ್ಪ ಅಂದ್ರೆ 1.5 ಮೀಟರ್ ಎತ್ತರ ಇರ್ತಕ್ಕಂಥ ವ್ಯಕ್ತಿ ಇದಾರ. ಅವ್ರು ಏನಪ್ಪ ಅಂದ್ರೆ ಈ 28 ಪಾಯಿಂಟ್ ಅದರ ಆ ಚಿಮಣಿಯಿಂದ, ಈ ಚಿಮಣಿಯಿಂದ ಎಷ್ಟು ದೂರದಾದಾರೋ, ಇಲ್ಲಿ ಚಿಮಣಿ ಐತಿ ಅಂದ್ರೆ ಇದರಿಂದ ಈ ಕಡೆ ಎಷ್ಟು ದೂರದಾದಾರ ಅಂದ್ರೆ 1.5 ಮೀಟರ್ ದೂರದಾಗ ನಿಂತ ನೋಡತ್ತಾರ. ನೋಡಿದ ನಂತರ ಆ ಚಿಮಣಿಯ ಮೇಲ್ತುದಿಗೆ ಉಂಟಾದ ಉನ್ನತ ಕೋನ ಎಷ್ಟಾಗೈತೆ ಅಂದ್ರೆ 45 ಡಿಗ್ರಿ ಆಗೈತೆ. 45 ಡಿಗ್ರಿ ಆದ ನಂತರ ಆ ಚಿಮಣಿ ಎತ್ತರವೇನು? ವ್ಯಕ್ತಿ ಎತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಮ್ಮ ತಗೋತ್ ನೋಡ್ರಿ, ನಾವು ಅದಕ್ಕಿಂತ ಮುಂಚೆನೇ ಪಟ್ಟ ಆನ್ಸರ್ ಗೊತ್ತಾಗ್ಬಿಡುತ್ತೆ ನಮ್ಗೆ ಇಲ್ಲಿ. ಇದು ಚಿಮಣಿ, ಈ ಚಿಮಣಿಯಿಂದ ಎಷ್ಟು ದೂರದಾಗ ರೀ? 28.5 ಮೀಟರ್ ದೂರದಾಗ ಇಲ್ಲಿ ವ್ಯಕ್ತಿ ನಿಂತಾರೆ, 1.5 ಮೀಟರ್ ಎತ್ತರದ. ಸೊ ಇದನ್ನು ಸ್ವಲ್ಪ ಸೇರಿಸ್ಕೊಂಡು ಇಲ್ಲಿ ಅರ್ಥ ಆಯಿತು. A B C D. A B ಏನು? ಚಿಮಣಿಯ ಎ ಬಿ ಏನಾಗತಿ? ಚಿಮಣಿಯ ಎತ್ತರ ಆಗತಿ. ಸೊ ವ್ಯಕ್ತಿ ಎತ್ತರ 1.5. ಸೊ ಇಲ್ಲಿ ನಿಂತು ನೋಡತ್ತಾನಂದ್ರೆ ಹಾಗಾದ್ರೆ ಉಂಟಾಯ್ದ ಕಣ್ಣು, ವ್ಯಕ್ತಿ ಎತ್ತರ ಕೊಟ್ಟಾರಂದ್ರೆ ಕಣ್ಣಿಂದ ಹೋಗಿರ್ತೈತಿ. ಸೊ ಅಲ್ಲಿಂದ ನೋಡ್ಕೋಬೇಕಾದ್ರೆ ಕಣ್ಣು ಇಲ್ಲಿ, ಇಲ್ಲಿಂದ ನೋಡಿದಾಗ ಕೋನ ಎಷ್ಟೈತಿ ಇಲ್ಲಿ? 45. ಒಂದರ ನೆನಪಿರ್ಲಪ್ಪಿ, ಇದು 28.5 ಅಂದ್ರೆ ಇದು ಕೂಡ 28 ಪಾಯಿಂಟ್ ಆಯತ ಆಕತ್ತಿದ್ದು. ಸೊ ನಿಮಗೆ ನಾವು ಒಂದು ಟ್ರಿಕ್ ಹೇಳಿದ್ದು ನಾನು, ಏನು ಇದು 45 ಡಿಗ್ರಿ ಇದ್ದಾಗ ಇದು 28 ಆದ್ರೆ ಇದು 28.5 ಆಕೈತಿ. ಹಾಗಾದ್ರೆ ಇದು ವ್ಯಕ್ತಿ ಇಷ್ಟು 1.5, ಚಿಮಣಿ ಎಷ್ಟಾಗತ್ತೆ? ಎರಡು ಕೂಡಿಸ್ಬಿಟ್ರೆ 30 ಮೀಟ್ರ್, ಮುಗೀತು ಲೆಕ್ಕ. ಎಷ್ಟಾಗ್ತದ ಇಲ್ಲಿ? 45 ಹೇಳಿ, ಬಟ್ ಅದನ್ನ ಲೆಕ್ಕ ಬಿಡಿಸ್ಬೇಕು ನಾವು. ಹಾಗಾದ್ರೆ ಇಲ್ಲಿ ಏನಪ್ಪ ಅಂದ್ರೆ ಈ ಅಂತ ತಗೊಂಡಾಗ ವ್ಯಕ್ತಿಯ ಎತ್ತರ CD equal to 1.5 meter. ಚಿಮಣಿ ಎತ್ತರ ಯಾವುದು? AB equal to AE plus 1.5. ಎಷ್ಟು ಮಂದಿಗೆ ಅರ್ಥ ಆಗಿದ್ದಿದ? ಅರ್ಥ ಆಗ್ಯದ ರೀ? ಆ ವ್ಯಕ್ತಿ ಕೂಡ ಹೈಟ್ ಕೂಡಿಸ್ಕೋಬೇಕು. ಬಟ್ ನಾನು ನೀನು ಟ್ರಿಕ್ ಹೇಳಿ, 45 ಇತ್ತಂದ್ರೆ ಇದು ಎಷ್ಟೈತಿ, ಇದು ಕೂಡ ಅಷ್ಟೇ ಇರ್ತದೆ ಹೇಳಿ. ಎ 28.5 ಬಂತು, ಇದು ಒಂದೂವರೆ, ಎರಡು ಕೂಡಿಸ್ಬಿಟ್ರೆ ಎಷ್ಟು? 30 ಆನ್ಸರ್. ಸೊ ನಾವು ಇದ್ರ ಕ್ಯಾಲ್ಕುಲೇಷನ್ ಬೇಡಪ್ಪಿ. ಬಟ್ ಆದ್ರೆ ನಾವು 3 ಮಾರ್ಕ್ಸಿಗೆ ಅದು ಕೇಳಿದಾಗ ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಇಷ್ಟು ಬರ್ಕೋದಾಗೈತಿ. ಸೊ ಚಿಮಣಿ ಎತ್ತರ AB ಎಷ್ಟಾಯ್ತು? ಸೊ ನಂತರ ಚಿಮಣಿಯಿಂದ ವ್ಯಕ್ತಿಗಿರುವ ದೂರ, ಚಿಮಣಿಯಿಂದ ವ್ಯಕ್ತಿಗೆ ಇರುವ ದೂರ ಯಾವ್ದಾಕೈತಿ ಇದ್ರಾಗ? BD equal to ಅದೇ ರೀತಿ CE ಎಷ್ಟು? 28.5 ಮೀಟರ್ ಆಕೈತಿ. ಸೊ ತ್ರಿಭುಜ ಯಾವುದು? ಲಂಬಕೋನ ತ್ರಿಭುಜ. ಇದ್ರಾಗ ಲಂಬಕೋನ ತ್ರಿಭುಜ, ತ್ರಿಭುಜ ಮ್ಯಾಗ ಲಂಬಕೋನ ತ್ರಿಭುಜ ಎಲ್ಲಿ ಉಂಟಾಗೈತಿ ನೋಡ್ರಿ. ಇದು ತ್ರಿಭುಜ ಲಂಬಕೋನ, ಇದು ಆಯತ ಆಗೈತಿ. ಸೊ ತ್ರಿಭುಜ AEC ನಲ್ಲಿ, ತ್ರಿಭುಜ AEC ನಲ್ಲಿ ಕೋನ ಇ ಈಕ್ವಲ್ ಟು 95. ಸೊ ಲಂಬಕೋನ ತ್ರಿಭುಜ ಹುಡುಕಾಡಿದ್ವಿ. ನನಗೆ ಬೇಕಾಗಿ ಇದು ಗೊತ್ತೈತಿ. ಎತ್ತರ ಅಂದ್ರೆ ಟೋಟಲ್ AB ಐತಿ ಇದು. AB ಅಂತಂದ್ರೆ AB ಒಳಗಡೆ AE ಮತ್ತು BE ಕೂಡಿಸಿದಾಗ ಚಿಮಣಿ ಎತ್ತರ ಆಕೈತಿ. ಬಟ್ ನನಗೆ ಇದು ಬಿ ಗೊತ್ತ, ಇದು ಗೊತ್ತಿಲ್ಲ. ಈ ಲಂಬಕೋನ ತ್ರಿಭುಜ ಒಳಗಡೆ ನನಗೆ ಬೇಕಾಗಿದ್ದು ಯಾವುದು? AE. So ಅವ್ರು ಕೊಟ್ಟಿದ್ದು ಯಾವುದು? ಪಾದ. ಇಲ್ಲಿ ತೀಟ ಇಲ್ಲಿ ಐತಿ ಅಂದ್ರೆ ಇದು ಅಭಿಮುಖ ಬಾಹು ಆಕೈತಿ, ಇದು ಯಾವುದು? ಪಾರ್ಶ್ವಬಾಹು. ಇವೆರಡು ಅನುಪಾತ ಇದು ಯಾವುದು? Tan theta. So tan theta equal to AE divided by CE ಆಗ್ತದೆ. So tan 45, tan 45 equal to AE ಗೊತ್ತಿಲ್ಲ. ಸೊ AE divide by ಇದು 28.5 ಆಗುತ್ತೆ. ಸೊ ಟ್ಯಾನ್ 45 ಅಂದ್ರೆ 1. So AE divide by 28.5. So ಅದು ಗುಣಾಕಾರ ಆದ್ರೆ 28.5 meter equal to AE ಆಯಿತು. ಸೊ ನಮ್ಗೆ ಎಲ್ಲರಿಗೂ ಗೊತ್ತಿರುವಂತೆ ಚಿಮಣಿಯ ಎತ್ತರ ಏನಾಗೈತಿ? AB equal to AE plus 1.5. ಯಾಕಂದ್ರೆ ಗೊತ್ತೈತಿ, ಎ ಎಷ್ಟು? 28.5 ಪ್ಲಸ್ 1.5 ಅಂದರೆ ಎಷ್ಟಾಗೈತಿ? 30 ಮೀಟರ್. ಭಾಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪಿ. ನಾನು ಮೊದಲೇ ಹೇಳಿ, ಜಸ್ಟ್ ಇದನ್ನ ಬರೀ ಡಯಾಗ್ರಾಮ್ ಮಾಡಿದ್ರು ನಾನು ಆನ್ಸರ್ ಹಾಕಿ ಹೇಳ್ಬಿಡ್ಬೋದು. ಸೊ ಸರಳದಾವು ಇಂಥವು ಟೆಕ್ಸ್ಟ್ ಬುಕ್ ಒಳಗಡೆ ಅಭ್ಯಾಸ ಅದಾವು, ಅವು ಕೂಡ ಸ್ವಲ್ಪ ಮಾಡ್ರಿ ಪಿ.